ಎಲ್ಲರಿಗೂ ನಮಸ್ತೆ. ಇವಾಗ ನಾವು pudina ಯಾವ ಥರ ಬೆಳಿಬೋದು ಅಂತ ನಾನು ಹೇಳ್ತೀನಿ. ಇವಾಗ ನಾವು ಅಂಗಡಿಯಿಂದ ಸಂತೆಯಿಂದ ಒಂದು ಕಟ್ಟು pudina ತರ್ತೀವಿ ಯೂಸ್ ಮಾಡೋಕ್ಕೆ ಅಂತೇಳಿ. ಒಂದು ಕಟ್ಟು 10 ರೂಪಾಯಿ ಇಲ್ಲಾಂದರೆ 5 ರೂಪಾಯಿ ಇರುತ್ತೆ, ತರ್ತೀವಿ. ಅದೊಂದು ಇಷ್ಟು ಕೊಡ್ತಾರೆ ನೋಡಿ, ಒಂದು ಕಟ್ಟು ಒಂದು ಇಷ್ಟು ಕೊಡ್ತಾರೆ ಅಷ್ಟೇ. ಅದನ್ನು ನಾವು ಅದರ ಎಲೆ ಎಲ್ಲ ಯೂಸ್ ಮಾಡ್ತೀವಿ. ಆಮೇಲೆ ದಿಂಡು ಇರುತ್ತಲ್ಲ, ಈ ಥರ ದಿಂಡುಗಳಿರುತ್ತಲ್ವ, ಅದನ್ನು ನಾವು ಬಿಸಾಕಬಾರ್ದು. ಈಗ ನೋಡಿ ಎಲೆಗಳೆಲ್ಲ ಹಿಂಗಿರುತ್ತೆ, ಇದನ್ನು ಕಟ್ ಮಾಡಿ ನಾವು ಯೂಸ್ ಮಾಡ್ಕೋಬೋದು. ಇದು ನಾನು ಈಗ ಯೂಸ್ ಮಾಡ್ಕೊಂಡಿರೋದು, ದಿಂಡುಗಳನ್ನು ತೆಗೆದಿಟ್ಟಿರೋದು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಎಲೆಗಳೆಲ್ಲ ಈ ಥರ ಆಗುತ್ತೆ, ತುಂಬ ದಿನ ಆಯಿತು, ಆದರೆ ದಿಂಡುಗಳು ತುಂಬ ಚೆನ್ನಾಗಿದೆ. ಆಮೇಲೆ ತುಂಬ ತೆಳ್ಳಗಿರುವ ದಿಂಡು ತರಬಾರ್ದು, ಒಂದು ಮೀಡಿಯಮ್ ಸೈಜ್ ದಪ್ಪಕ್ಕಿರೋದು ದಿಂಡು ತರಬೇಕು. ಎಲೆ ತುಂಬ ಇರುತ್ತಲ್ಲ, ಎಲೆಗಳನ್ನು ಯೂಸ್ ಮಾಡ್ಕೊಂಡ್ರೆ ಸಾಕು, ದಿಂಡುಗಳನ್ನು ನಾವು ಯೂಸ್ ಮಾಡ್ಕೋಬೋದು. ಯಾವ ಥರ ಅಂದರೆ ಈ ದಿಂಡನ್ನು ಯಾವ ಥರ ನಾವು ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ನೆಲದಲ್ಲೇ ಬೆಳಿಬೋದು. ಯಾವ ಥರ ಅಂದರೆ ಇಲ್ಲಿ ಚೆನ್ನಾಗಿದೆ ನೆಲ, ಅದನ್ನು ಮಣ್ಣುಗಳನ್ನೆಲ್ಲ ಈ ಥರ ಪುಡಿ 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 ಮಾಡ್ಕೋಬೇಕು, ಈ ಥರ ಮಾಡ್ಕೋಬೇಕು ನೋಡಿ, ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಪುಡಿ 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 ಇರಬೇಕಂದ್ರೆ ತುಂಬ ಪುಡಿ ಪುಡಿ ಅಂತಲ್ಲ, ಚೆನ್ನಾಗಿ ಪುಡಿ ಪುಡಿಯಾಗಿರ್ಬೇಕು. ತುಂಬ ಗಟ್ಟಿ ಇರಬಾರ್ದು ಮಣ್ಣುಗಳೆಲ್ಲ, ಈ ಥರ ಪುಡಿ ಪುಡಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮಗ್ಗಲ್ಲಿ ನೀರು ಹಾಕೊಳ್ಳೋಣ. ನೀರು ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ನೆಡೋಕ್ಕೆ. ಈ ಥರ ಮಾಡ್ಕೋಬೇಕು ನೋಡಿ, ತುಂಬ ಕೆಸರು ಕೆಸರು ಕೆಸರಾಗಿ ಮಾಡ್ಕೋಬೇಕು. ಈ ಥರ ಕೆಸರು ಕೆಸರು ಮಾಡಿ ಆಮೇಲೆ ಈ ಥರ ಮಾಡ್ಕೊಳ್ಳಿ ನೋಡಿ. ಈ ಥರ ಮಣ್ಣನ್ನು ಈ ಥರ ಮಾಡ್ಕೊಳ್ಳಿ, ಕಲಿಸ್ಕೋಬೇಕು. ಮಣ್ಣು ತುಂಬ ಚೆನ್ನಾಗಿ ಕಲಿಸ್ಬೇಕು. ಅಂದರೆ ಪಾಟಲ್ಲೂ ಆಗುತ್ತೆ, ನೆಲದಲ್ಲೂ ಆಗುತ್ತೆ. ಪಾಟಲ್ಲೂ ಈ ಥರ ಸೇಮ್ ಈ ಥರನೇ ಮಣ್ಣು ಹಾಕಿ ಕಲಿಸ್ಕೊಂಡು ಈ ಥರ ಮಾಡ್ತಾರೆ. ಆಮೇಲೆ ಎರಡೆರಡು ದಿಂಡುಗಳನ್ನು ಈ ಥರ ನಡ್ಕೊಬರ್ಬೇಕು. ಎರಡು ಆಗುತ್ತೆ, ಒಂದು ಆಗುತ್ತೆ. ಚೆನ್ನಾಗಿ ಈ ಥರ ನೆಡಿ, ಚೆನ್ನಾಗಿ ನಿಲ್ಲುತ್ತೆ ನೋಡಿ. ಈ ಥರ ನಡ್ಕೊಂಬನ್ನಿ, ಹತ್ತತ್ರನೂ ಆಗುತ್ತೆ, ಎಷ್ಟು ಹತ್ರ ಇದ್ದರೂ ಚೆನ್ನಾಗಾಗುತ್ತೆ. pudina ಎಲ್ಲ ಏನಾಗಲ್ಲ ಹತ್ರ ಹತ್ರ ಇದ್ದರೆ ನೋಡಿ. ಈ ಥರ ನಡ್ಕೊಬರ್ಬೇಕು, ಒಂದೊಂದನ್ನೇ ಈ ಥರ ನಡಿ ನೋಡಿ.
ಒಂದು 15 ದಿನ ತನಕ ವೆಯ್ಟ್ ಮಾಡಬೇಕು. ಥರನೇ ಇರುತ್ತೆ, ಸ್ವಲ್ಪ ಒಣಗ್ಕೊಂಡು ಬರುತ್ತೆ, ಎಲೆಗಳೆಲ್ಲ ಒಣಗುತ್ತೆ, ಆಮೇಲೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಇಡಬೇಕು. ನೋಡಿ, ಈ ಥರ ಚೆನ್ನಾಗಿ ನೆಟ್ಟಿದ್ದೀನಿ ನೋಡಿ. ಒಂದು 15 ದಿನ ಬಿಟ್ಟು ನಾವು ನೋಡೋಣ ಯಾವ ಥರ ಬರುತ್ತೆ ಅಂತ. ನೋಡಿ, 15 ದಿನಕ್ಕೆ ಈ ಥರ ಬಂದೈತೆ ನೋಡಿ, ಚೆನ್ನಾಗಿ ಬಿಟ್ಟೈತೆ. ಅಂದರೆ ದಿನಕ್ಕೆ ಒಂದೊಂದು ಸತಿ ನೀರು ಹಾಕಬೇಕು. ಅಂದರೆ ತುಂಬ ಅಂದರೆ ಕೈ ಇದರಲ್ಲಿ ತಕ್ಲಿಸಿದ್ರೆ ಸಾಕು ನೀರು, ಇಲ್ಲಾಂದರೆ ಬಾಟ್ಲು ಮುಚ್ಚಳಕ್ಕೆ ತೂತು ಮಾಡಿ ಆ ಥರ ನೀರು ಹಾಕಬೇಕು. ಪೈಪಲ್ಲಿ ಇಟ್ಟರೆ ಚೆನ್ನಾಗಿ ಬರಲ್ಲ. ಈ ಥರ ನೋಡಿ, ದಿನ ಹಾಕಬೇಕು ನೀರು. ಮತ್ತು ಬಿಸಿಲು ಬೀಳಬೇಕು, ಯಾವತ್ತು ಸೊಪ್ಪುಗಳಿಗೆ ಬಿಸಿಲು ಬೀಳಬೇಕು. ಇದಕ್ಕೆ ಈಗ ಬಿಸಿಲು ಬೀಳಬೇಕು, ಬಿಸಿಲು ಇರಬೇಕು, ತಂಪಾಗೂ ಇರಬೇಕು, ನೀರು ಯಾವತ್ತೂ ಹಾಕ್ತಾ ಇರಬೇಕು. ಅವಾಗ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. 15 ದಿನಕ್ಕೆ ಹೆಂಗೆ ಬಂದೈತೆ ನೋಡಿ, ತುಂಬ ಚೆನ್ನಾಗಿ ಬಂದೈತೆ. ಈ ಥರ ನೀರು ಹಾಕ್ಬೇಕು. ಈಗ ನೋಡಿ, ನಾನು ಬಾಟ್ಲು ಮುಚ್ಚಳವನ್ನು ತೂತು ಮಾಡಿ ಈ ಥರ ಯಾವತ್ತೂ ನೀರು ಹಾಕೋದು ತುಂಬ ಚೆನ್ನಾಗಿರುತ್ತೆ. ಈ ಥರ ನೀರು ಹಾಕಬೇಕು. ಅವಾಗ ಎಲೆಗಳಿಗೂ ಬೀಳುತ್ತೆ ನೀರು, ಬುಡಕ್ಕೂ ನಿಧಾನಕ್ಕೆ ಬೀಳುತ್ತೆ ನೀರು, ತುಂಬ ರಭಸದಿಂದ ಬೀಳಬಾರ್ದು ನೀರು. ಆಮೇಲೆ ಈ ಹುಲ್ಲುಗಳನ್ನೆಲ್ಲ ತೆಗಿಬೇಕು, ಅವಾಗ ಗಿಡ ಚೆನ್ನಾಗಿ ಬರುತ್ತೆ ನೋಡಿ. ಹುಲ್ಲೆಲ್ಲ ತೆಗಿಬೇಕು, ನೋಡ್ಕೋಬೇಕು ಪುದೀನದ್ದು ಯಾವುದು ಎಲೆ ಬೇರೆದು ಯಾವುದು ಅಂತ ನೋಡ್ಕೊಳ್ಳಿ. ಇದೆಲ್ಲ ನೋಡಿ ತೆಗಿಬೇಕು, ಚೆನ್ನಾಗಿ ಬರುತ್ತೆ. ಯೂಸ್ಫುಲ್ ಇನ್ಫಾರ್ಮೇಷನ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಏನು ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thank you.